ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶ.
ಕ್ಷೇತ್ರಗಳ ಬೇಡಿಕೆ, ನಮಗೆ ವಾಹನಗಳು ಕೊಡಿ ಅಂತಕ್ಕಂಥ ಬೇಡಿಕೆ ಕೊಡ್ತಾ ಇದ್ರು. ಆಗ ನಮ್ಮ ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಸದಸ್ಯರ ಮುಖಾಂತರ ಕೆಲವರು ಮಾತ್ರ ಬೆರಳೆಣಿಕೆಯಷ್ಟು ಮಾತ್ರ ನಾವು ಸಹಾಯ ಮಾಡಲಿಕ್ಕೆ ಆಗ್ತಾ ಇತ್ತು. ನಾನು ಆಗಿಂದ ಯೋಚನೆ ಮಾಡ್ತಾ ಇದ್ದೆ, ಮತ್ತೊಮ್ಮೆ ನನಗೆ ಅಧಿಕಾರವನ್ನು ಕೊಟ್ಟರೆ ಇವರೆಲ್ಲರಿಗೂ ಒಮ್ಮೆಲೆ ಒಟ್ಟಿಗೆ ಇವರ ಸಮಸ್ಯೆಯನ್ನು ಪರಿಹಾರ ಮಾಡಬೇಕಂತಕ್ಕಂಥ ಆಲೋಚನೆ ನನಗೆ ಆ ಸಂದರ್ಭದಲ್ಲಿ ಬಂದಿದೆ. ಚುನಾವಣೆ ಸಂದರ್ಭದಲ್ಲಿ ಹೋದಾಗೂ ಅಷ್ಟೇ, ಚುನಾವಣೆ ಆದಮೇಲೆ ನಾನು ಇದಕ್ಕೆ ಏನಾದರೂ ಒಂದು ಪರಿಹಾರ ಕೊಡ್ತೀನಿ ಅಂತಕ್ಕಂಥ ಭರವಸೆಯನ್ನ ಕೊಟ್ಟಿದ್ದೆ. ನಿಮಗೆ ಗೊತ್ತಿಲ್ಲ ಬಂಧುಗಳೇ, 2023, 2024ರ ಅನುದಾನ ಇದು. ಈಗ 2 ವರ್ಷ ಆಗಿದೆ ಸರ್ಕಾರ ಬಂದು, ಯಾಕೆ ತಡ ಆಯಿತು ಅಂತಕ್ಕಂಥದ್ದು ಒಂದು ವಿಚಾರ. ಇದುವರೆಗೂ ಶಾಸಕರ ಪ್ರದೇಶ ಅಭಿವೃದ್ಧಿ ಅನುದಾನದಲ್ಲಿ ಕೇವಲ 20 ಲಕ್ಷ ಮಾತ್ರ ವಿಶೇಷ ಚೇತನರಿಗೆ ಬಳಸುವಂತದಕ್ಕೆ ಅವಕಾಶ ಇತ್ತು. ನಾನು ಪ್ರತ್ಯೇಕವಾಗಿ ಇದಕ್ಕೆ ಸರ್ಕಾರದಲ್ಲಿ ಅನುಮತಿ ಪಡೆತಕ್ಕಂಥ ಒಂದು ಕೆಲಸ ಆಗಬೇಕಿತ್ತು. ನಾನು ಆ ಒಂದು ಮನವಿಯನ್ನು ಕೊಟ್ಟಾಗ ಸುಮಾರು ಅವರಿಗೆ ನಾನು ಈ ಒಂದು ಕಾರ್ಯದ ಬಗ್ಗೆ ಅವರ ಮನವೊಲಿಸ್ತಕ್ಕಂಥ ಒಂದು ಕೆಲಸ ಆಯಿತು. ಅಂತಿಮವಾಗಿ ಕಳೆದ ವರ್ಷ 2024ರ ಅಕ್ಟೋಬರ್ ನವೆಂಬರ್ ಅಲ್ಲಿ ನಮಗೆ ಅದರ ಅನುಮತಿ ಸಿಕ್ತು. ನಂತರ ಫಲಾನುಭವಿಗಳ ಆಯ್ಕೆ, ಇವೆಲ್ಲ ಪ್ರಕ್ರಿಯೆಗಳು ಒಂದರಿಂದ ಒಂದರಿಂದ ತಡ ಆಗ್ತಾ, ವಾಹನ ಖರೀದಿ ಮಾಡ್ತಕ್ಕಂಥದ್ದಕ್ಕೆ ಟೆಂಡರ್ ಪ್ರಕ್ರಿಯೆ, ಇವೆಲ್ಲ ಪ್ರಕ್ರಿಯೆಗಳು ಆಗುವಂಥದ್ದಕ್ಕೆ ಸಮಯ ಆಯಿತು. ಈಗ ಇವತ್ತು ಮುಂದುವರೆದ ಕಾರ್ಯಕ್ರಮವಾಗಿ ಇವತ್ತು ಅವರೆಲ್ಲರಿಗೂ ನಾನು ಸುಮಾರು 200 ವಾಹನಗಳನ್ನ ಕೊಡ್ತಕ್ಕಂಥ ಒಂದು ಅವಕಾಶ ದೇವರು ನನಗೆ ಕಲ್ಪಿಸಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಆ ದೇವರಿಗೆ ನಾನು ನನ್ನ ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ದೇವರ ಆಶೀರ್ವಾದ ಇಲ್ಲದೇ ಇದ್ರೆ ಬಹುಶಃ ಈ ಆಲೋಚನೆ ನನಗೆ ಬರ್ತಾ ಇರಲಿಲ್ಲ. ಬಹುಶಃ ಇದು ದೇವರ ಕಾರ್ಯ ಅಂತ ನಾನು ಭಾವಿಸಿ ಈ ಕೆಲಸವನ್ನು ನಾನು ಮಾಡಿದ್ದೇನೆ. ಆಶ್ಚರ್ಯ ಏನಂದ್ರೆ, ಈಗ ಮತ್ತೆ ನಮ್ಮ ಹತ್ರ ಸುಮಾರು 70ರಿಂದ 80 ಜನ ನಮಗೆ ವಾಹನಗಳು ಬೇಕು ಅಂತ ಇವತ್ತು ಅರ್ಜಿಗಳನ್ನ ಇಟ್ಕೊಂಡು ಬರ್ತಾ ಇದ್ದಾರೆ. ಬಂಧುಗಳೇ, ಯೋಚನೆ ಮಾಡಿ, ಇವತ್ತು ಇಷ್ಟು ದೊಡ್ಡ ಸಂಖ್ಯೆ. ನಾನು 5 ವರ್ಷ ಪೂರ್ತಿ ಒಂದು ವರ್ಷಕ್ಕೆ 20 ಲಕ್ಷ ಅಂತ ಹೇಳಿ 20 ವಾಹನ ಕೊಟ್ಟಿದ್ರೆ 5 ವರ್ಷಕ್ಕೆ ಎಷ್ಟು ವಾಹನ ಆಗ್ತಾ ಇತ್ತು? ಕೇವಲ 100 ವಾಹನ ಕೊಡಲಿಕ್ಕೆ ಸಾಧ್ಯ ಆಗ್ತಾ ಇತ್ತು. ಈಗ ಒಮ್ಮೆಲೆ ನಾವು 200 ವಾಹನ ಕೊಟ್ಟಾಗ ಇನ್ನೂ ಬೇಡಿಕೆ ಇದೆ ಅಂದ್ರೆ ಯೋಚನೆ ಮಾಡಿ, ಎಷ್ಟು ವರ್ಷಗಳು ನಾವು ಕೊಟ್ಟಿದ್ರೆ ಇದು ಸಮಸ್ಯೆ ಪರಿಹಾರ ಆಗ್ತಾ ಇತ್ತು ಅಂತಕ್ಕಂಥದ್ದು. ಈಗ ಆ ದೇವರ ಇಚ್ಛೆಯಿಂದ ಇವತ್ತಾಗಿದೆ. ಈಗೇನು ಮತ್ತಷ್ಟು ಜನ ಇವತ್ತು ಆ ಬೇಡಿಕೆಯನ್ನು ಇಟ್ಟಿದ್ದಾರೆ. ಬಹುಶಃ ನನ್ನ ಹಣ ಏನು 2024-25ರ ಶಾಸಕರ ಪ್ರದೇಶ ಅಭಿವೃದ್ಧಿ ಅನುದಾನ ಇನ್ನೂ ಹಾಗೆ ನಾನು ಖರ್ಚು ಮಾಡಿದ್ರೆ ಹಾಗೆ ಇದೆ. ಈಗ ಬಹುಶಃ ಇದು ನೋಡಿದ್ರೆ ಮತ್ತೊಮ್ಮೆ ಸರ್ಕಾರದಲ್ಲಿ ಅದಕ್ಕೆ ವಿಶೇಷವಾದಂತಹ ಅನುಮತಿಯನ್ನ ಪಡೀತಕ್ಕಂಥ ಸಂದರ್ಭ ಒದಗಿ ಬಂದಿದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಬಂಧುಗಳೇ, ನಾನು ಇದನ್ನ ಬಹಳಷ್ಟು ಜನ ನಮ್ಮ ಶಾಸಕ ಮಿತ್ರರಲ್ಲಿ ನಾನು ಹಂಚ್ಕೊಳ್ತೇನೆ. ಯಾಕಂದ್ರೆ ಅವ್ರ ಕ್ಷೇತ್ರದಲ್ಲೂ ಈ ರೀತಿ ಸಮಸ್ಯೆ ಇರ್ಬೋದು, ಈ ರೀತಿ ಒಂದು ಮಹತ್ವವಾದಂತಹ ಒಂದು ಕಾರ್ಯವನ್ನು ನಾವು ಮಾಡಿ ಆ ಭಾಗದಲ್ಲಿರ್ತಕ್ಕಂಥ ಬಡವರಿಗೆ ಅನುಕೂಲ ಆಗಲಿ ಅಂತಕ್ಕಂಥದ್ದು, ವಿಶೇಷ ಚೇತನರಿಗೆ ಅನುಕೂಲ ಆಗಲಿ ಅಂತಕ್ಕಂಥ ಬಯಕೆ. ಆ ರೀತಿ ನಾನು ನಮ್ಮ ಸುರೇಶ್ ಅವರ ಜೊತೆ ಹಂಚ್ಕೊಂಡಾಗ, ಅಯ್ಯೋ ಇದು ಒಳ್ಳೆಯ ಒಂದು ಕೆಲಸ ಮಾಡಿದ್ದಾರೆ, ನಾನು ಇದೇ ರೀತಿ ಮಾಡ್ತೀನಿ, ಅದರಲ್ಲಿ ನನ್ನ ಕ್ಷೇತ್ರದಲ್ಲಿ ಇಷ್ಟು ದೊಡ್ಡ ಮಟ್ಟದಲ್ಲಿ ವಿಶೇಷ ಚೇತನರಿಲ್ಲ, ಆದರೆ ನಾನು ಬೇರೆ ರೀತಿ ಇದನ್ನು ಬಳಸ್ಕೊಳ್ತೀನಿ ಅಂತ ಹೇಳಿ ನಾನೇನು ಆದೇಶ ಮಾಡ್ತಿದ್ದೆ ಆ ಪ್ರತಿಯನ್ನು ಇಟ್ಕೊಂಡು ಅವರು ಇವತ್ತು ಅವರ ಕ್ಷೇತ್ರದಲ್ಲಿ ಲ್ಯಾಪ್ಟಾಪ್ ಕೊಡುವಂಥದ್ದು, ಒಳ್ಳೆಯ ಯಂತ್ರ ಕೊಡುವಂಥದ್ದು. ಈ ಕಾರ್ಯಕ್ರಮ ಸುಮಾರು 2 ಕೋಟಿ 70 ಲಕ್ಷ ವರೆಗೂ ಇವತ್ತು ಅವರು ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ನಾನು ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ನಾವೆಲ್ಲರೂ ಇವತ್ತು ಚುನಾವಣಾ ವ್ಯವಸ್ಥೆಯಲ್ಲಿ ನಾವೆಲ್ಲ ಚುನಾಯಿತರಾಗಿ ಬರ್ತೇವೆ. ಆದರೆ ನಾವು ತೆಗೆದುಕೊಳ್ತಕ್ಕಂಥ ನಿರ್ಣಯಗಳು, ನಾವು ಮಾಡ್ತಕ್ಕಂಥ ತೀರ್ಮಾನಗಳು ಇವತ್ತು ಸಮಾಜದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಅದನ್ನು ಮುಟ್ಟಿಸ್ತಕ್ಕಂಥ ಒಂದು ಜವಾಬ್ದಾರಿ ಇವತ್ತು ನಮ್ಮೆಲ್ಲರ ಮೇಲಿದೆ. ಆ ಕೆಲಸ ಮಾಡಿದಾಗ ಮಾತ್ರ ಬಹುಶಃ ಈ ರಾಜಕಾರಣ, ಈ ವ್ಯವಸ್ಥೆಯಲ್ಲಿ ಒಂದು ಸಾರ್ಥಕತೆ ಆಗ್ತಕ್ಕಂಥದ್ದಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ತಮಗೆ ಎಲ್ಲರಿಗೂ ಹೇಳಲಿಕ್ಕೆ ಬಯಸ್ತೇನೆ. ಮತ್ತೊಂದು ವಿಶೇಷ ಕಾರ್ಯಕ್ರಮ ಇವತ್ತು ಅರ್ಬನ್ ಲ್ಯಾಂಡ್ ಟ್ರಾನ್ಸ್ಪೋರ್ಟ್ ಅಂತಕ್ಕಂಥದ್ದು ಬಹುಶಃ ನನಗೂ ಗೊತ್ತಿರಲಿಲ್ಲ. ಇವತ್ತು ನಮ್ಮ ವೇದಿಕೆಯಲ್ಲಿ ಪಾಪ ಅಧಿಕಾರಿ ಉಪಸ್ಥಿತರಿದ್ದಾರೆ. ನಾನು ಆಗಲೇ ಸುರೇಶ್ ಅವರಿಗೆ ಪರಿಚಯ ಮಾಡಿದೆ. ನಮ್ಮ DC ಕಚೇರಿಯಲ್ಲಿ, PD ಆಫೀಸಲ್ಲಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಮಾಧವಿ ಅಂತ. ನಾನು ಮಂತ್ರಿ ಆದಂತ ಹೊಸದಲ್ಲಿ ನಾನು ಈ ರೀತಿ ಕಾರ್ಯಕ್ರಮಗಳ ಬಗ್ಗೆ ಚರ್ಚೆ ಮಾಡುವಂತ ಸಂದರ್ಭದಲ್ಲಿ ಅವರು ಈ ರೀತಿ ಒಂದು ಡರ್ಟ್ ಅಂತಕ್ಕಂಥ ಕಾರ್ಯಕ್ರಮ ಇದೆ ಸರ್, ಇದು ರಸ್ತೆಯನ್ನು ಸುಧಾರಣೆ ಮಾಡ್ಬೋದು, ಬಸ್ ಸ್ಟ್ಯಾಂಡ್ ಕಟ್ಬೋದು, ಮತ್ತೆ ಇವೆಲ್ಲ ಬೇರೆ ಬೇರೆ ಉನ್ನತವಾದಂತಹ ಕಾರ್ಯಕ್ರಮಗಳು ಮಾಡ್ಬೋದು ಅಂತ ನಾನು ಗಮನಕ್ಕೆ ತಂದರು. ನಾನು ಅದನ್ನು ಓದಿ ನಾನು ನನ್ನ ಸ್ನೇಹಿತ ಸುರೇಶ್ ಹೇಳಿದೆ, ನೋಡಿ ಈ ರೀತಿ ಒಂದು ಸ್ಕೀಮ್ ಇದೆ, ನಿನ್ನ ಇಲಾಖೆ ವ್ಯಾಪ್ತಿಗೆ ಬರಬೇಕಿತ್ತು, ಅದು ಬಂದಿಲ್ಲ ಅಂತ ಹೇಳಿದೆ. ತಕ್ಷಣ ಅವರಿಗೆ ಲೈಟ್ ಆನ್ ಆಗೋಯ್ತು ಸರ್, ಬಹಳ ಲೈಟ್ ಬೇಗ ಆನ್ ಆಗುತ್ತೆ ಬೆಂಗಳೂರಿನಲ್ಲಿರೋರು. ಲೈಟ್ ಆನ್ ಆಗಿ ಮಾರನೇ ದಿವಸನೇ ಮುಖ್ಯಮಂತ್ರಿಗಳ ಹತ್ರ ಹೋಗಿ ಆ ಒಂದು ಇಲಾಖೆಯನ್ನು ಅವ್ರ ಕೈಗೆ ತಗೊಂಡ್ರು. ಬಹುಶಃ ಅವ್ರು ಹೇಳ್ತಾ ಇದ್ರು, ಇಡೀ ರಾಜ್ಯದಲ್ಲಿ ಆ ಡರ್ಟಲ್ಲಿ ಯಾರಾದ್ರೂ ಹೆಚ್ಚು ಅನುದಾನ ತಂದುಕೊಂಡು ಹೋಗಿದ್ರೆ ಅದು ನೀನೇ ಅಂತೇಳಿ. ಇವತ್ತು 34 ಕೋಟಿ ಇವತ್ತು ಆ ಡರ್ಟ್ ಯೋಜನೆಯಲ್ಲಿ ಮಾನ್ಯ ಸುರೇಶ್ ಅವರ ಒಂದು ಸಹಕಾರ 34.46. ಈಗ ಎರಡು ಐಟಮ್ ಇನ್ನ ಟೆಂಡರ್ ಆಗಬೇಕು, ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ಆಗಿದೆ, ಮತ್ತೆ ಮತ್ತೆ ಸುರೇಶ್ನ ಇಟ್ಕೊಂಡ್ಬರಕ್ಕಾಗಲ್ಲ ಅಂತ ಹೇಳಿ ಟೆಂಡರ್ ಪ್ರಕ್ರಿಯೆ ಇನ್ನ ಪ್ರಾರಂಭ ಆಗ್ಬೇಕಷ್ಟೇ ಈಗ. ಆದ್ರೂ ಅದು ಕೂಡ ಶಿಲಾನ್ಯಾಸ ಮಾಡಿಬಿಟ್ಟಿದ್ದೇವೆ. ಹಿಂದೆ ಯಾವ ರೀತಿ ಮುಖ್ಯಮಂತ್ರಿಗಳು ಬಂದಂತ ಸಂದರ್ಭದಲ್ಲಿ 150 ಕೋಟಿಗೆ ಇಂಜಿನಿಯರಿಂಗ್ ಕಾಲೇಜಿಗೆ ಕಳೆದ ವರ್ಷ ಫೆಬ್ರವರಿ ತಿಂಗಳಲ್ಲಿ ಶಿಲಾನ್ಯಾಸ ಮಾಡಿದ್ವಿ. ಅದೇ ರೀತಿ ಇವತ್ತು ಅವ್ರ ಕೈಯಲ್ಲಿ ಕೂಡ ಅವರು ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮ, ಅವರು ನನ್ನ ಮೇಲೆ ವಿಶ್ವಾಸ ಇಟ್ಕೊಂಡು ಪ್ರೀತಿಯಿಂದ ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮ. ಓಟಿಕೆರೆಯಿಂದ PCR complex ವರೆಗೂ 8 ಕೋಟಿ 36 ಲಕ್ಷ ಇವತ್ತು ಆ ಕಾಮಗಾರಿ ಟೆಂಡರ್ ಪ್ರಕ್ರಿಯೆ ಆಗಿದೆ. ಇವತ್ತು ಅದಕ್ಕೆ ಚಾಲನೆ ಕೊಡ್ತಾ ಇದ್ದೀವಿ, ಕಾಮಗಾರಿ ಪ್ರಾರಂಭ ಆಗುತ್ತೆ. ವಾಲ್ಮೀಕಿ ವೃತ್ತ ಮತ್ತು ಸುಭಾಷ್ ಚಂದ್ರ ಬೋಸ್ ಅಂದ್ರೆ ಕೋಲಾರ ವೃತ್ತಕ್ಕೆ ಅದಕ್ಕೆ ವಿಶೇಷವಾದಂತಹ ರೂಪ ಕೊಡ್ತಕ್ಕಂಥದ್ದು, ಅದಕ್ಕೆ ಸುಮಾರು 1 ಕೋಟಿ 4 ಲಕ್ಷ ಕೊಟ್ಟಿದ್ದಾರೆ. ಆಜಾದ್ ಚೌಕ್ ಅಲ್ಲಿ ಇವತ್ತು 1 ಕೋಟಿ 64 ಲಕ್ಷ ಆ ಆಜಾದ್ ಚೌಕ್ ಅಭಿವೃದ್ಧಿ ಪಡಿಸುವಂಥದ್ದಕ್ಕೆ. ಇವೆಲ್ಲ ಸೇರಿ ರಾಮಕುಂಟೆಯಲ್ಲಿ ಒಂದು ಖಾಸಗಿ ಬಸ್ ನಿಲ್ದಾಣ, ಅಲ್ಲಿ ನಮ್ಮ ಆಟೋ ರಿಕ್ಷಾ, ಟೂ ವೀಲರು ಮತ್ತು ಟಾಟಾ ಏಸು ಮತ್ತೆ ಬಸ್ಸು ಇವೆಲ್ಲ ರಿಪೇರಿ ಮಾಡ್ತಕ್ಕಂಥ ಒಂದು ಜಾಗ ರಿಪೇರಿ ಅಂತಕ್ಕಂಥದ್ದು, ಮತ್ತು ಅಲ್ಲಿ ಒಂದು ಪಾರ್ಕು, ಮತ್ತೆ ಅಲ್ಲಿ ಒಳಾಂಗಣ ಕ್ರೀಡಾಂಗಣ, 4 ಶೆಡ್ ಕೋರ್ಟ್ ಇರ್ತಕ್ಕಂಥ ಸಮಗ್ರವಾಗಿ ಅಲ್ಲಿ ನಿಮಗೆ ಜಿಮ್ ಇರ್ತದೆ, ಬೇರೆ ಬೇರೆ ಕ್ರೀಡೆ ಆಡ್ತಕ್ಕಂಥದ್ದಕ್ಕೆ ಆ ಒಂದು ಕೋರ್ಟ್ ಅಲ್ಲಿ 4 ಶೆಡ್ ಕೋರ್ಟ್ ಅಲ್ಲಿ ನಾಳೆ ನೀವು ವಾಲಿಬಾಲ್ ಕೂಡ ಆಡ್ಬೋದು, ಇಂಡೋರ್ ವಾಲಿಬಾಲ್ ಆಡ್ಬೋದು, ಇಂಡೋರ್ ಬಾಸ್ಕೆಟ್ ಬಾಲ್ ಆಡ್ಬೋದು. ಇವೆಲ್ಲ ಸೌಲಭ್ಯವನ್ನು ಒಳಗೊಂಡಂತ ಒಂದು ಪ್ರಕ್ರಿಯೆ, ಒಂದು ವ್ಯವಸ್ಥೆಯನ್ನು ನಾವು ಅದು ಟೆಂಡರ್ ಪ್ರಾರಂಭ ಆಗ್ತದೆ. ಟೆಂಡರ್ ಆದ್ಮೇಲೆ ಕಾಮಗಾರಿ ಪ್ರಾರಂಭ ಮಾಡ್ತೀವಿ. ಬಹುಶಃ ಅದನ್ನ ವಿನ್ಯಾಸ ಮಾಡ್ತೀವಿ. ಬಹುಶಃ ತಾವೆಲ್ಲ ವಿಡಿಯೋ ನೋಡಿರ್ಬೋದು ಯಾವ ರೀತಿ ಇದೆ ಅಂತ. ನಾವು ಅನ್ಕೊಂಡ ರೀತಿಯಲ್ಲಿ ಆದ್ರೆ ಬಹುಶಃ ಆ ಭಾಗದ ಜನಕ್ಕೆ ನಾವೆಲ್ಲಿದ್ದೀವಿ, ನಮ್ಮ ದೇಶದಲ್ಲಿರುವ ಹೊರದೇಶದಲ್ಲಿಲ್ಲ ಅಂತಕ್ಕಂಥ ಭಾವನೆ ಮೂಡ್ತಕ್ಕಂಥದ್ದಾಗುತ್ತೆ. ಅದರಿಂದ ಅದ್ರ ಜೊತೆಗೆ ನಮ್ಮ ತಂದೆಯವರು ನಿರ್ಮಾಣ ಮಾಡಿದಂಥ IDSMT complex, IDSMT complex ನಿಮ್ಗೆ ಗೊತ್ತಿದೆ. 1993-94ರಲ್ಲಿ ಅವರು ನಗರಾಭಿವೃದ್ಧಿ ಸಚಿವರಾಗಿದ್ದಂಥ ಸಂದರ್ಭದಲ್ಲಿ ಕೇವಲ 1 ಕೋಟಿ 8 ಲಕ್ಷಕ್ಕೆ ಅದನ್ನು ಪ್ರಾರಂಭ ಮಾಡಿರ್ತಕ್ಕಂಥದ್ದು. ನಂತರ ಚುನಾವಣೆಯಲ್ಲಿ ಅವರಿಗೆ ಅಪಜಯ ಆದ್ಮೇಲೆ ಯಾವ ರೀತಿ ಅದನ್ನು 10 ವರ್ಷ ನೆನೆಗುದಿಗೆ ಬಿತ್ತು ಅಂತಕ್ಕಂಥದ್ದು ನಮ್ಗೆಲ್ಲರಿಗೂ ಗೊತ್ತಿದೆ. ಬಹಳ ಜನ ಯುವಕರಿಗೆ ಅದನ್ನು ನೋಡಿರೋದಿಲ್ಲ. ನೀವು ಆ ಚಿತ್ರಗಳನ್ನು ನೋಡಿದಾಗ ಬಹುಶಃ ನಾನು 2004ರ ಚುನಾವಣೆ ಸಂದರ್ಭದಲ್ಲಿ ವೇದಿಕೆಯಲ್ಲಿ ನಾನು ಭಾಷಣ ಮಾಡುವಂಥ ಸಂದರ್ಭದಲ್ಲಿ ನಾನು ಹೇಳಿದ್ದೆ, ಇವೆಲ್ಲವನ್ನ ನಾನು ಜನರ ಉಪಯೋಗಕ್ಕೆ ತರ್ತೀನಿ ಅಂತಕ್ಕಂಥ ಮಾತನ್ನು ಕೊಟ್ಟಿದ್ದೆ. ಅದೇ ರೀತಿ ಅದನ್ನ ಸುಮಾರು 80 ಲಕ್ಷ ಖರ್ಚು ಮಾಡಿ ಅದನ್ನ ಶಿಥಿಲಾಗಿ ಏನು ಕೆಳಗೆ ಬೀಳುವಂಥದ್ದನ್ನ ಉಳಿಸಿ ಅಲ್ಲಿ ಸುಮಾರು 194 ಅಂಗಡಿಗಳು ಇವತ್ತು ಉಪಯೋಗಕ್ಕೆ ಬರ್ತಕ್ಕಂಥ ಕೆಲಸ ಆ ಸಂದರ್ಭದಲ್ಲಿ ನಾವು ಮಾಡಿದ್ದೆ. ಆದ್ರೆ ನಿಮಗೆ ಗೊತ್ತಿದೆ ಅಲ್ಲಿ ಈಗ ಪರಿಸ್ಥಿತಿಗಳು ಏನು, ಬಹಳಷ್ಟು ಅಲ್ಲಿ ದುರಸ್ತಿ ಕೆಲಸ ಇದೆ. ಈಗ ಬೀದಿ ಬದಿ ವ್ಯಾಪಾರಸ್ಥರ ಸಮಸ್ಯೆ, ಅವರಿಗೆ ಮಳೆ ಬಂದ್ರೆ ವ್ಯಾಪಾರ ಮಾಡ್ಲಿಕ್ಕೆ ಆಗಲ್ಲ. ಇವತ್ತು ನಗರದ ಹೃದಯ ಭಾಗದಲ್ಲಿ ಅಲ್ಲಿ ಮೊದಲನೇ ಅಂತಸ್ತನ್ನು ಮಾಡಬೇಕು. ಬೀದಿ ಬದಿ ವ್ಯಾಪಾರಸ್ಥರಿಗೆ 190 ಅಂಗಡಿ ಅಲ್ಲಿ ಹೊಸ ವಿನೂತನವಾದಂತಹ ರೀತಿಯಲ್ಲಿ ಕಟ್ಟಬೇಕು. ಅವರೆಲ್ಲರೂ ಗೌರವಯುತವಾದಂತಹ ಬದುಕು ಕಟ್ಕೊಳ್ಳಿಕ್ಕೆ ಅವಕಾಶ ಕೊಡಬೇಕು ಅಂತ ಹೇಳಿ ಸುಮಾರು 22 ಕೋಟಿಯಲ್ಲಿ ಅಲ್ಲಿ ಕಟ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ಇವೆಲ್ಲರೂ ಈಗ ಟೆಂಡರ್ ಆಗಬೇಕಿದೆ. ಈ ರೀತಿ ಸುರೇಶ್ ಅವರ ಸಹಕಾರ ನೆಕ್ಕುಂದಿ ಕೆರೆ ಅಭಿವೃದ್ಧಿಗೆ ಕಳೆದ ವರ್ಷನೇ ಈಗ ಸಂಸದರು ಹೇಳಿದ್ರು, ಅದು ಅಮೃತ ಯೋಜನೆಯಲ್ಲಿ ಕೇಂದ್ರ ಸರ್ಕಾರದ ಪಾಲು ಅಂತ, ರಾಜ್ಯ ಸರ್ಕಾರದ ಪಾಲು ಅಂತ, ಅದರಲ್ಲಿ 35 ಕೋಟಿ ಕೊಟ್ಟಿದ್ರು. ನಾನು ಬಹಳಷ್ಟು ಸಂದರ್ಭದಲ್ಲಿ ಹೇಳಿದ್ದೆ, ಅಮೃತ್ ಇದರಲ್ಲಿ ನಮ್ಮ ನೆಕ್ಕುಂದಿ ಕೆರೆ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳಿ. ಅದಕ್ಕೆ ನಮ್ಮ ಸಂಬಂಧಪಟ್ಟ ಇಲಾಖೆಯವರು, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಅವರು, ರಾಕ್ ಸೈನ್ಸ್ ಅವರು, ಇವರೆಲ್ಲರೂ ಪರಿಶೀಲನೆ ಮಾಡಿ ಇಲ್ಲ ಇದಕ್ಕೆ ಬೇರೆ ರೀತಿ ಮಾಡಬೇಕು ಅಂತ ಹೇಳಿ ಅಲ್ಲಿ ಜಿಯೋ ಮೆಂಬ್ರೇನ್ ಉಪಯೋಗಿಸಬೇಕು, ಮತ್ತೊಂದು ಬೇರೆ ಬೇರೆ ಅಂತ ಹೇಳಿ ಅವರು ಸುಮಾರು 84 ಕೋಟಿಗೆ ಅಂದಾಜು ಮಾಡಿ ಅದನ್ನು ಸುರೇಶ್ ಅವರು ಮಂಜೂರು ಮಾಡಿದ್ದಾರೆ. ಸ್ಟೇಟ್ ಲೆವೆಲ್ ಕ್ಲಿಯರೆನ್ಸ್ ಕಮಿಟಿಗೂ ಆಗಿದೆ. ಮುಂದಿನ ದಿನಗಳಲ್ಲಿ ಅದು ಟೆಂಡರ್ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡ್ತಕ್ಕಂಥದ್ದಾಗುತ್ತೆ. ಇದ್ರ ಜೊತೆಯಲ್ಲಿ ನಾನು UGD ಸಮಸ್ಯೆಯನ್ನು ನೀಗಿಸಬೇಕು ಅಂತ ಕೇಳಿದೆ. UGD ಸಮಸ್ಯೆಗೆ ಅವರು 52 ಕೋಟಿ ಕೊಟ್ಟಿದ್ರು. ಆದರೆ ಟೆಂಡರ್ ಪ್ರಕ್ರಿಯೆ ಆಗಿರ್ತಕ್ಕಂಥದ್ದು GST ಬಿಟ್ಟು 46.7 ಕೋಟಿ. ಇವತ್ತು ಚಿಂತಾಮಣಿಯಲ್ಲಿ ನಿಮ್ಗೆ ಗೊತ್ತಿದೆ, ನಮ್ಮ ತಂದೆಯವರು ಇಡೀ ರಾಜ್ಯದಲ್ಲೇ 35,000 ಜನಸಂಖ್ಯೆ ಇದ್ದಂಥ ಚಿಂತಾಮಣಿ ಮತ್ತು ಹುಣಸೂರು ಏನು ಮಾನ್ಯ ದೇವರಾಜ ಅರಸು ಮುಖ್ಯಮಂತ್ರಿ ಇದ್ದಂಥ ಕಾಲದಲ್ಲಿ ಇದನ್ನು ವಿಶೇಷವಾಗಿ 50,000ಕ್ಕಿಂತ ಕಮ್ಮಿ ಇರ್ತಕ್ಕಂಥ ನಗರಗಳಿಗೆ ಅಂದೇ ಒಳಚರಂಡಿ ವ್ಯವಸ್ಥೆಯನ್ನ ನಮ್ಮ ತಂದೆಯವರು ಮಂಜೂರು ಮಾಡಿಸಿದ್ರು. ಅದು ಹಂತ ಹಂತವಾಗಿ ಕಾಲ ಕಾಲಕ್ಕೆ ನಮ್ಮ ತಂದೆಯವರು ಮತ್ತೆ ಅದನ್ನು ಮಾಡಿಸಿದ್ರು. ನಂತರ ನಾನು ಮಾಡಿಸಿದ್ದೆ. ಮಧ್ಯದಲ್ಲಿ ಯಾರು ಅದನ್ನ ವಿಸ್ತರಣೆ ಮಾಡುವಂತ ಕೆಲಸ ಮಾಡಿರಲಿಲ್ಲ. ಈಗ ಮತ್ತೆ ಸುರೇಶ್ ಅವರ ಸಹಕಾರದಿಂದ ಇವತ್ತು ಅದನ್ನ ಸುಮಾರು 33 ಕಿಲೋಮೀಟರ್ ಹೊಸದಾಗಿ ಲೈನ್ ಅನ್ನು ಹಾಕ್ತಕ್ಕಂಥ ಕೆಲಸ ಮಾಡ್ತೀವಿ. 33 ಕಿಲೋಮೀಟರ್ ಇವತ್ತು UGD line ಆಗುತ್ತೆ. ಆಮೇಲೆ 7.46 ಕಿಲೋಮೀಟರ್ ನಗರದ ಹಳೆಯ ಭಾಗದಲ್ಲಿ ಹೊಸ ಲೈನ್ ಅನ್ನು ಹಾಕ್ತಕ್ಕಂಥ ಕೆಲಸ ಮಾಡ್ತೇವೆ. ಆಮೇಲೆ 7.4 ಏನು MLD ಕೆಪಾಸಿಟಿಯ ಹೊಸ ಸಂಸ್ಕರಣ, ಏನು ನಮ್ಮ ಒಳಚರಂಡಿ ನೀರಿನ ಸಂಸ್ಕರಣಾ ಘಟಕ ಹೊಸ ಟೆಕ್ನಾಲಜಿ ಮುಖಾಂತರ ಮಾಡುವಂಥದ್ದು ಕೂಡ ಈ ಯೋಜನೆಯಲ್ಲಿ ಆಗಿದೆ. ಟೆಂಡರ್ ಪ್ರಕ್ರಿಯೆ ಪೂರ್ಣ ಆಗಿದೆ. ಅದಕ್ಕೂ ಶಂಕುಸ್ಥಾಪನೆಯನ್ನು ಇವತ್ತು ನೆರವೇರಿಸಿದ್ದೀವಿ. ಈ ರೀತಿ ಹಲವಾರು ಕಾರ್ಯಕ್ರಮಗಳ ಜೊತೆಯಲ್ಲಿ ಸುರೇಶ್ ಅವರು ನನಗೆ ಬೆನ್ನೆಲುಬಾಗಿ ಸದಾ ನನಗೆ ಅವರು ನನಗಿಂತ ವಯಸ್ಸಲ್ಲಿ ಸಣ್ಣವರಾದರೂ ಎಲ್ಲೋ ಒಂದ್ ಕಡೆ ಸ್ವಲ್ಪ ಗಟ್ಟಿಯಾಗಿ ಮಾತಾಡ್ತಾರೆ, ಜೋರು ಮಾಡ್ತಾ ಇರ್ತಾರೆ. ಯಾರಾದರೂ ನಾನು ಸ್ವಲ್ಪ ಮಾತು ಕೇಳೋದ್ರಿಂದ ಬಹುಶಃ ಸುರೇಶ್ ಮತ್ತೆ ನಾನು ಕೇಳೋದು ಹೋಗ್ತಾ ಇರ್ತೀನಿ. ಅದರಿಂದ ಸುರೇಶ್ ಅವರು ನಿರಂತರವಾಗಿ ನನ್ನ ಜೊತೆಯಲ್ಲಿ ಈ 2 ವರ್ಷಗಳಲ್ಲಿ ನನ್ನ ಹಳೆಯ ಮಿತ್ರ, ಅವ್ರು ಹೇಳಿದ್ರು 32 ವರ್ಷಗಳ ನಮ್ಮ ಸ್ನೇಹ ಅಂತ. ನಾನು ಅವಾಗ ಅವಾಗ ರೇಗಿಸ್ತಾ ಇರ್ತೇನೆ, ಈ ರೀತಿ ನಾನು ನಿಮಗೆ ಜೋರು ಮಾಡ್ತೀಯ ಅಂತ ಗೊತ್ತಿದ್ರೆ ಅವತ್ತೇ ನಾನು ಟ್ರೀಟ್ಮೆಂಟ್ ಮಾಡ್ಬೇಕಾದ್ರೆ ಏನಾದರೂ ಒಂದು ಚಿಪ್ ಹಾಕ್ಬಿಟ್ಟು ನಿನ್ನ ಕಂಟ್ರೋಲ್ ಇಟ್ಕೊಂಡ್ಬಿಡ್ತಿದ್ದೆ, ಯಾವ ಮಾಡ್ಬಿಟ್ಟೆ ನಾನು ಅಂತ ರೇಗಿಸ್ತಾ ಇರ್ತೀನಿ ಅವಾಗ ಅವಾಗ. ನನಗೆ ಜೋರು ಮಾಡಿದಾಗೆಲ್ಲ ನಾನು ಹೇಳ್ತಾ ಇರ್ತೀನಿ. ಆ ರೀತಿ ಸುರೇಶ್ ಅವರು ನನಗೆ ಇವತ್ತು ನೋಡಿ, ಅವರೇ ಹೇಳಿದಾಗೆ ನಮ್ಮ ಜಿಲ್ಲೆಗೆ ಅಮೃತ್ ಯೋಜನೆಯಲ್ಲಿ 200 ಕೋಟಿಗಿಂತ ಹೆಚ್ಚು ಅನುದಾನ ಕೊಟ್ಟಿದ್ದಾರೆ. ನಾನೇ ಕೇಳಿದೆ, ಚಿಕ್ಕಬಳ್ಳಾಪುರಕ್ಕೆ ಅನುದಾನ ಕೊಡಿ ಅಂತ ಕೇಳಿದೆ.
ಕೊಟ್ಟರು, ಶಿಡ್ಲಘಟ್ಟಕ್ಕೆ ಕೇಳದೆ ಕೊಟ್ಟರು. ಅದು NGT ಇರ್ಬೋದು, ಅಮೃತದಲ್ಲಿ ಇರ್ಬೋದು. ಶಿಡ್ಲಘಟ್ಟಕ್ಕೆ ಒಳಚರಂಡಿಗೆ 30 ಕೋಟಿ ಕೊಟ್ಟಿದ್ದಾರೆ, ಚಿಕ್ಕಬಳ್ಳಾಪುರಕ್ಕೆ 30 ಕೋಟಿ ಕೊಟ್ಟಿದ್ದಾರೆ. ಇವತ್ತು 90 ಕೋಟಿಯಲ್ಲಿ ರಾಮಚಂದ್ರ ಕೆರೆ, ರಾಮಚಂದ್ರ ಕೆರೆ ಅಂತ ಹೇಳಿ ಇವತ್ತು ಅದರ ಒಂದು ಅಭಿವೃದ್ಧಿಗೆ ಕುಡಿಯುವ ನೀರಿಗೆ ಶಿಡ್ಲಘಟ್ಟ ನಗರಕ್ಕೆ ಅದು ಕೂಡ ಟೆಂಡರ್ ಪ್ರಕ್ರಿಯೆ ಚಾಲ್ತಿಯಲ್ಲಿದೆ. ಚಿಕ್ಕಬಳ್ಳಾಪುರದಲ್ಲಿ ಈಗಾಗಲೇ ಅಮೃತ್ ಯೋಜನೆಯ ಕಾರ್ಯಕ್ರಮ ಇವತ್ತು ಉದ್ಘಾಟನೆ ಮಾಡಬೇಕಿತ್ತು, ನಾವು ಶಂಕುಸ್ಥಾಪನೆ ಮಾಡಬೇಕಿತ್ತು. ಅಲ್ಲಿ ಸುಬ್ಬಾರೆಡ್ಡಿ ಅವರು ಬೇರೆ ಕಾರ್ಯಕ್ರಮ ಇದ್ದಿದ್ದರಿಂದ ಬಾಗೇಪಲ್ಲಿಯಲ್ಲಿ ಕಾರ್ಯಕ್ರಮ ನಿಗದಿ ಮಾಡಿದ್ವಿ. 4 ತಾಲೂಕುಗಳ ಕಾರ್ಯಕ್ರಮ ಇವತ್ತು ಅವರು ಕಾರಣಾಂತರದಿಂದ ಅದನ್ನು ಮುಂದೂಡಲ್ಪಟ್ಟಿದೆ. ಚಿಂತಾಮಣಿಯಲ್ಲಿ ಇವತ್ತು ಅಮೃತ ಯೋಜನೆಯಲ್ಲಿ 15 ಕೋಟಿಗೆ ಏನು ನಮ್ಮ IP ಪಕ್ಕದಲ್ಲಿ, ನಮ್ಮ ತಾಲೂಕು ಪಂಚಾಯತಿ ಪಕ್ಕದಲ್ಲಿ ಇರ್ತಕ್ಕಂಥ ಟ್ಯಾಂಕು ಸುಮಾರು 10 ಲಕ್ಷ ಲೀಟರ್, ಈಗಿರ್ತಕ್ಕಂಥ ಟ್ಯಾಂಕ್ ಸಾಮರ್ಥ್ಯ ಕೇವಲ 5 ಲಕ್ಷ, 10 ಲಕ್ಷ ಲೀಟರ್ ಸಾಮರ್ಥ್ಯ ಮತ್ತು ಇತರೆ ಏನೋ ಒಂದು ಜಾಲ, ಒಂದು ಪೈಪಿನ ಜಾಲ ಮಾಡೋಕ್ಕೆ ಇವತ್ತು 15 ಕೋಟಿಗೆ ಇವತ್ತು ಶಂಕುಸ್ಥಾಪನೆಯನ್ನು ನಾವು ನೆರವೇರಿಸಿದ್ದೀವಿ. ಈ ರೀತಿ ಸುರೇಶ್ ಅವರು ಹಲವಾರು ನಮಗೆ ಕಾರ್ಯಕ್ರಮಗಳನ್ನು ಒದಗಿಸಿಕೊಟ್ಟಿದ್ದಾರೆ. ಈಗ ಮತ್ತೊಂದು, ಬಹಳ ದಿನಗಳಿಂದ ನಮ್ಮ ಕೊಳಚೆ ಪ್ರದೇಶದಲ್ಲಿ ಹಕ್ಕುಪತ್ರಗಳು ಸರಿಯಾದ ರೀತಿ ಹಿಂದೆ ವಿತರಣೆ ಆಗಿಲ್ಲ, ಸುಮಾರು ಜನಕ್ಕೆ ಬಿಟ್ಟೋಗಿದೆ. ಟಿಪ್ಪು ನಗರ ಇರ್ಬೋದು, ತಟ್ಟೇಶ್ವರ ಕಾಲೋನಿ ಇರ್ಬೋದು, ವೆಂಕಟಕೋಟೆ ಇರ್ಬೋದು, ಬೇರೆ ಬೇರೆ ಇವತ್ತು ಜೆ ಜೆ ಕಾಲೋನಿ ಇರ್ಬೋದು, ಎಲ್ಲ ಕಾಲೋನಿಗಳಲ್ಲಿ ಬಹಳಷ್ಟು ಜನ ಬಿಟ್ಟೋಗಿದೆ ಅಂತೇಳಿ ಸಮಸ್ಯೆ ಇತ್ತು. ಅದು ಸತತವಾಗಿ 1-1.5 ವರ್ಷಗಳ ಪ್ರಯತ್ನದಿಂದ ಈಗ ಅವರೆಲ್ಲರಿಗೂ ಸುಮಾರು 303 ಜನಕ್ಕೆ ಹಕ್ಕುಪತ್ರ ಕೊಡ್ತಕ್ಕಂಥ ಕೆಲಸ ಮಾಡಿದ್ರು. ಇನ್ನು ನಗರಸಭೆಯ ವತಿಯಿಂದ ಸುರೇಶ್ ಅವರೇ ಒಂದು ಬಿ ಖಾತಾ ಕೊಡ್ತಕ್ಕಂಥ ಅಭಿಯಾನ ಮಾನ್ಯ ಮುಖ್ಯಮಂತ್ರಿಗಳಿಗೆ ಅವರೇ ಹೇಳಿದ್ರು, ಸರ್ ಬೆಂಗಳೂರಿನಲ್ಲಿ ರೀತಿಯಲ್ಲಿ ನಾವು ಬಿ ಖಾತಾ ಕೊಡ್ಬೋದು, ಇವತ್ತು ಬಹಳಷ್ಟು ಜನ ನಗರ ಪ್ರದೇಶದಲ್ಲಿ ಏನು ಯಾವುದೇ ರೀತಿ ಖಾತಾ ಇದ್ದಿಲ್ಲ, ಬಿಲ್ಡಿಂಗ್ ಪರವಾನಗಿ ಪಡ್ಕೊಂಡಿಲ್ಲ, ಅನಧಿಕೃತವಾಗಿ ಬರ್ತಾ ಇದ್ದಾರೆ ಅಂತ ಕೇಳಿ ಅವರು ಅದನ್ನ ಅಲ್ಲಿ ಸಲಹೆ ಕೊಟ್ಟರು ಕ್ಯಾಬಿನೆಟ್ ಅಲ್ಲಿ. ಅದರಂತೆ ಕ್ಯಾಬಿನೆಟ್ ಸಬ್ ಕಮಿಟಿಯನ್ನ ಈಶ್ವರ್ ಖಂಡ್ರೆ ಅವರ ನಾಯಕತ್ವದಲ್ಲಿ ಮಾಡಿ ಅವರು ಇವತ್ತು ಇಡೀ ರಾಜ್ಯ ವ್ಯಾಪ್ತಿ ಇವತ್ತು ಬಿ ಖಾತಾ ಕೊಡ್ತಕ್ಕಂಥ ಅಭಿಯಾನ ನಡೀತಾ ಇದೆ. ಆ ಕಾರ್ಯಕ್ರಮ ಕೂಡ ಇವತ್ತು ಹಮ್ಮಿಕೊಂಡಿದ್ದೇವೆ. ಈಗೇನು ನಾವು ಹಕ್ಕುಪತ್ರಗಳನ್ನ 303 ಜನಕ್ಕೆ ಹಕ್ಕುಪತ್ರ ಕೊಟ್ಟಿದ್ದೀವಿ. ಇನ್ನು ಬಹುಶಃ 17-18 ಜನ ಬಾಕಿ ಇದೆ. ಅದನ್ನು ಸದ್ಯದಲ್ಲೇ ಆದಷ್ಟು ಬೇಗ ಕೊಡುವಂತ ಕೆಲಸ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ಇವತ್ತು ಇವರೆಲ್ಲರೂ ಪ್ರತಿಯೊಬ್ಬರು ಸುಮಾರು 2000 ರೂಪಾಯಿ ಹಣ ಕಟ್ಟಬೇಕಾಗಿತ್ತು. ಆ ವಂತಿಗೆ ಕೂಡ ನಗರಸಭೆಯಿಂದ ಕಟ್ಟಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೇವೆ. ಯಾರಿಗೂ ನಿಮಗೆ ಯಾರಿಗೂ ಹೊರೆ ಆಗದ ರೀತಿಯಲ್ಲಿ ಇದನ್ನು ಮಾಡುವಂತ ಕೆಲಸವನ್ನು ನಾವು ಮಾಡಿದ್ದೇವೆ. ಕೈಗಾರಿಕಾ ಇಲಾಖೆಯಿಂದ ಸುಮಾರು 150-160 ಜನಗಳಿಗೆ ಇವತ್ತು ಫಲಾನುಭವಿಗಳಿಗೆ ವಿವಿಧ ಸವಲತ್ತುಗಳನ್ನು ಕೊಡ್ತಕ್ಕಂಥ ಒಂದು ಕೆಲಸವನ್ನು ನಾವು ಇವತ್ತು ಮಾಡಿದ್ದೇವೆ. ಇದರ ಜೊತೆಯಲ್ಲಿ ಬೀದಿ ಬದಿ ವ್ಯಾಪಾರಸ್ಥರ ಪರವಾನಗಿ ಇರ್ಬೋದು, ಈ ರೀತಿ ಹಲವಾರು ಕಾರ್ಯಕ್ರಮಗಳನ್ನ ಇವತ್ತು ಇದರ ಜೊತೆ ಹಂಚಿಕೊಂಡಿದ್ದೇವೆ ನಾವು. ಇನ್ನೊಂದು, ನಮ್ಮಲ್ಲಿ ಪ್ರತಿಯೊಂದು ಊರಲ್ಲಿ ಇವತ್ತು ಫಿಲ್ಟರ್ ವಾಟರ್ ಫಿಲ್ಟರ್ ಕೇಳ್ತಾ ಇಲ್ಲ. ಇವತ್ತು ನಾನು ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಅನುದಾನದಲ್ಲಿ ಹಲವಾರು ಗ್ರಾಮಗಳಲ್ಲಿ ಇವತ್ತು ವಾಟರ್ ಫಿಲ್ಟರ್ಗಳು 7.5 ಲಕ್ಷ ರೂಪಾಯಿ ಮಾಡಿಸ್ತಾ ಇದ್ದೀವಿ. ನಾನು ಮತ್ತು ಸುರೇಶ್ ಅವರು ಮತ್ತು ಸನ್ಮಾನ್ಯ ಕೆ.ಎಚ್. ಮುನಿಯಪ್ಪನವರು ನಾವೆಲ್ಲರೂ ಸೇರಿ ಒತ್ತಾಯ ಮಾಡಿ ನಾವು ಅಲ್ಲಿ ಸಂಪುಟ ಸಭೆ ಆಗಬೇಕು ಅಂತಕ್ಕಂಥ ಒಂದು ಪ್ರಯತ್ನವನ್ನು ಮಾಡಿದ್ವಿ. ಪ್ರಾರಂಭದಲ್ಲಿ ನಾನೇ ಅದನ್ನು ಹೇಳಿ ಸುರೇಶ್ ಹೇಳಿದೆ, ಈ ರೀತಿ ಮಾಡೋಣ ಅಂತ ಹೇಳಿ, ಆಯ್ತು ನಾವು ಮಾಡೋಣ ಅಂತ ಹೇಳಿ ಮತ್ತೆ ಮುನಿಯಪ್ಪನವರನ್ನು ಜೊತೆಗೆ ಸೇರಿಸ್ಕೊಂಡ್ವಿ. ಅವರು ಕೂಡ ಬಹಳ ಉತ್ಸಾಹದಿಂದ ಈ ಅಭಿವೃದ್ಧಿಗೆ ಇದು ಒಂದು ಸಂಪುಟ ಸಭೆ ಆಗಬೇಕು ಅಂತ ಹೇಳಿ ಮೊನ್ನೆ ಆಗುವಂಥದ್ದು ಕಾರಣಾಂತರದಿಂದ ಮುಂದೂಡಿದ್ವಿ. ಆದರೆ ಮುಂದೂಡೋದ್ರಿಂದ ನಮಗೇನು ನಷ್ಟ ಆಗ್ತಾ ಇಲ್ಲ. 2ನೇ ತಾರೀಕು ಚಿಂತಾಮಣಿ ವಿಧಾನಸಭಾ ಕ್ಷೇತ್ರಕ್ಕೆ ವಿಶೇಷವಾದಂತಹ ಕೊಡುಗೆ ನಾವು ಕೊಡಲಿಕ್ಕೆ ನಮ್ಮ ಮುಖ್ಯಮಂತ್ರಿಗಳು ತಯಾರಿದ್ದಾರೆ, ಅದು ಕೊಡುವಂಥದ್ದಕ್ಕೆ ಅನುಮತಿ ಕೊಡ್ತಾರೆ ಅಂತಕ್ಕಂಥ ನಂಬಿಕೆ ಇದೆ. ಅದರಲ್ಲೂ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಬಹುಪೂರ್ವವಾದಂಥ ಒಂದು ಅಭಿವೃದ್ಧಿ ಕಾಮಗಾರಿಗಳನ್ನ ಮಂಜೂರು ಮಾಡಿಕೊಡುವಂಥ ಕೆಲಸ ನಾನು ಮಾಡ್ತಾ ಇದ್ದೀನಿ. ಅದೇ ರೀತಿ ಸುರೇಶ್ ಅವರು ಕೂಡ ಕೋಲಾರ ಜಿಲ್ಲೆಯಲ್ಲಿ ಕೂಡ ಅವರು ಕೂಡ ಹಲವಾರು ಕಾಮಗಾರಿಗಳನ್ನ ಮಂಜೂರು ಮಾಡಿಸ್ತಕ್ಕಂಥ ಒಂದು ಪ್ರಯತ್ನ ಅವರು ಕೂಡ ಮಾಡ್ತಾ ಇದ್ದಾರೆ. ಅದರಿಂದ ನಾನು ಈ ಸಂದರ್ಭದಲ್ಲಿ ಮಾನ್ಯ ಸತೀಶ್ ಜಾರಕಿಹೊಳಿ ಅವರನ್ನು ನಾನು ಅಭಿನಂದನೆ ಸಲ್ಲಿಸಬೇಕು, ಧನ್ಯವಾದ ತಿಳಿಸಬೇಕು. ಅವರು ನಮ್ಮ ಐಬಿಗೆ ಎಲ್ಲೂ 4 ಕೋಟಿ ಮೇಲೆ ಕೊಡೋದಿಲ್ಲ. ಯಾವುದೇ ತಾಲೂಕು ಪ್ರವಾಸಿ ಮಂದಿರಕ್ಕೆ 5 ಕೋಟಿ 4 ಕೋಟಿ ಮೇಲೆ ಕೊಡೋದಿಲ್ಲ. ನಾನು ಅವರಿಗೆ ವಿನ್ಯಾಸ ಮಾಡಿ ತೋರಿಸಿದೆ, ಅವರಿಗೆ 10 ಕೋಟಿ ಬೇಕು ಸತೀಶ್ ಅಣ್ಣ ಅಂದ್ರೆ ಅವರು 10 ಕೋಟಿ ಮಂಜೂರು ಮಾಡಿಕೊಟ್ರು. ನಾನು ಮೊನ್ನೆ ಸತೀಶ್ ಅಣ್ಣನ ಕೇಳ್ಕೊಂಡೆ, ನಂದಿ ಗಿರಿಧಾಮದಲ್ಲಿ ಸಂಪುಟದ ಸಭೆ ಆಗ್ತಾ ಇದೆ, ಅಲ್ಲಿ ಮೇಲ್ಗಡೆ ರಸ್ತೆಗಳೆಲ್ಲ ಒಂದು ವಿನೂತನವಾಗಿ ಮಾಡಬೇಕು, ಪೇವರ್ ಬ್ಲಾಕ್ಸ್ ಹಾಕಬೇಕು, ಉತ್ಕೃಷ್ಟವಾದಂಥ ನಾವು ಏನು ಪಸಂದ್ ಬೀಟನ್ಸ್ನ ಒಂದು ಗುಣಮಟ್ಟದ ಪೇವರ್ಸ್ ಹಾಕಬೇಕು ಅಂದ್ರೆ ಅವರು ನಿನ್ನೆ ನನ್ಗೆ ಆದೇಶ ಕಳಿಸ್ಕೊಟ್ಟಿದ್ದಾರೆ. 9 ಕೋಟಿ ನಮ್ಮ ಸತೀಶ್ ಜಾರಕಿಹೊಳಿ ಅವರು ಮಂಜೂರು ಮಾಡಿಸಿ ಕೊಟ್ಟಿದ್ದಾರೆ. ಅದೇ ರೀತಿ ಸುಮಾರು ಪ್ರಾಂಸಿ ಯೋಜನೆ ಅಂತಕ್ಕಂಥ ಯೋಜನೆಯಲ್ಲಿ 27.5 ಕೋಟಿ ನಮ್ಮ ಭಾಗದಲ್ಲಿ ಹಲವಾರು ರಸ್ತೆಗಳ ಅಭಿವೃದ್ಧಿಗೆ ಟೆಂಡರ್ ಪ್ರಕ್ರಿಯೆಗಳನ್ನ ಮಾಡ್ತಕ್ಕಂಥ ಕೆಲಸ ಸ್ಟಾರ್ಟ್ ಆಗಿದೆ. ಇದು ಬಿಟ್ಟು ಕಳೆದ 2 ವರ್ಷದಲ್ಲಿ 50 ಕೋಟಿಗಿಂತ ಹೆಚ್ಚು ಹಣ ಸತೀಶ್ ಜಾರಕಿಹೊಳಿ ಅವರು ನಮ್ಮ ವಿಧಾನಸಭಾ ಕ್ಷೇತ್ರಕ್ಕೆ ಕೊಟ್ಟಿದ್ದಾರೆ. ಅದೇ ರೀತಿ ಗ್ರಾಮೀಣಾಭಿವೃದ್ಧಿ ಇಲಾಖೆಯಲ್ಲೂ ಅಷ್ಟೇ, ಇವತ್ತು ಪ್ರಗತಿ ಪಥ ಅಂತಕ್ಕಂಥ ಯೋಜನೆಯಲ್ಲಿ ಸುಮಾರು 30 ಕಿಲೋಮೀಟರ್ ರಸ್ತೆಯನ್ನ ತೆಗೆದುಕೊಳ್ತಕ್ಕಂಥ ಯೋಜನೆ ಆಗಿದೆ. ಈ ರೀತಿ ಹಲವಾರು ಯೋಜನೆಗಳು, ಕಾರ್ಯಕ್ರಮಗಳನ್ನ ನಾವು 2 ವರ್ಷದಲ್ಲಿ ನಮ್ಮ ಸರ್ಕಾರ ಮಾಡುವಂಥ ಕೆಲಸ ಆಗಿದೆ. ಈ ಸಂದರ್ಭದಲ್ಲಿ ನಾನು ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ, ಮಾನ್ಯ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ DK Shivakumar ಅವರಿಗೆ ನಮ್ಮ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಸಮಸ್ತ ನಾಗರಿಕ ಬಂಧುಗಳ ಪರವಾಗಿ ಅವರನ್ನು ಹೃದಯಪೂರ್ವಕವಾದಂಥ ವಿಶೇಷವಾದಂತಹ ಧನ್ಯವಾದಗಳನ್ನು ಅವರಿಗೆ ತಿಳಿಸಲಿಕ್ಕೆ ಬಯಸ್ತೇನೆ. ಅದರಿಂದ ಬಂಧುಗಳೇ, ಇನ್ನೂ ಬಹಳಷ್ಟು ವಿಚಾರ ಇದೆ, ಅವೆಲ್ಲ ನಾನೀಗ ಹೇಳಲಿಕ್ಕೆ ಹೋಗೋದಿಲ್ಲ. ಹಲವಾರು ನಾನು 2ನೇ ತಾರೀಕು ದಯವಿಟ್ಟು ಬಹಳಷ್ಟು ಕಾತರದಿಂದ ಇರಿ. ಇಷ್ಟೊತ್ತಿಗೆ ನಿಮಗೆ ಸಿಹಿ ಸುದ್ದಿ ಸಿಕ್ಕಿರ್ತದೆ. ಈಗಾಗಲೇ ಸಣ್ಣ ನೀರಾವರಿ ಇಲಾಖೆಯಲ್ಲಿ ಸುಮಾರು 48 ಕೋಟಿ, ಮತ್ತೆ ನಮ್ಮ ವಿಶ್ವೇಶ್ವರಯ್ಯ ಜಲ ನಿಗಮದಲ್ಲಿ ಸುಮಾರು 41 ಕೋಟಿ, ಒಟ್ಟು 89-90 ಕೋಟಿ ಕುಶಾವತಿ ನದಿಗೆ ಇವತ್ತು ಅದನ್ನ ಸಂಪೂರ್ಣ ಹೂಳು ತೆಗೆಯುವಂಥದ್ದು, ಚೆಕ್ ಡ್ಯಾಮ್ ಮಾಡುವಂಥದ್ದು, ನಂತರ ಇನ್ನೊಂದು 43 ಕೋಟಿ ಮುಂದಿನ ದಿವಸದಲ್ಲಿ ಕೊಡ್ತೀವಿ ಅಂತ ಹೇಳಿದರೆ, ಇವೆಲ್ಲ ಬಂದರೆ ಅಲ್ಲಿ 18 ಕೆರೆ ನೀರು ತುಂಬಿಸುವಂಥದ್ದು ಮಾಡ್ತೀವಿ. ಮತ್ತು ಇನ್ನೂ ಬೇರೆ ಬೇರೆ ಕಾರ್ಯಕ್ರಮಗಳು ಮುಂದಿನ ದಿನಗಳಲ್ಲಿ ನಾನು ತಮಗೆ ಮುಂದೆ ತರ್ತೇನೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಇವತ್ತು ನಮ್ಮ ಲೋಕಸಭಾ ಸದಸ್ಯರ ಬಗ್ಗೆ ಒಂದೆರಡು ಮಾತು ಹೇಳಬೇಕಾಗುತ್ತೆ. ನಾನು ಆಗಲೇ ಮೊನ್ನೆ ಕೂಡ ಹೇಳಿದ್ದೆ, ಲೋಕಸಭಾ ಸದಸ್ಯರ ಕುಟುಂಬ ನಮ್ಮ ಕುಟುಂಬಕ್ಕೆ ಬಹಳ ಹತ್ತಿರವಾಗಿರ್ತಕ್ಕಂಥ ಕುಟುಂಬ. ಇವತ್ತು ನಿನ್ನೆ ಸಂಬಂಧ ಅಲ್ಲ. ನಾನು ಹುಟ್ಟೋದಕ್ಕಿಂತ ಮುಂಚಿತವಾಗಿ ನಮ್ಮ ಮಲ್ಲೇಶ್ ಬಾಬು ಅವರ ತಂದೆ IAS ಅಧಿಕಾರಿ ಅವರು, ನಮ್ಮ ಸಿ ಮುನಿಸ್ವಾಮಿ ಅವರು ಮತ್ತು ನಮ್ಮ ತಂದೆಯವರು ಜೊತೆಯಲ್ಲಿ ಓದಿರ್ತಕ್ಕಂಥವ್ರು. ಅವರಿಬ್ಬರು ಬಹಳ ಒಳ್ಳೆಯ ರೀತಿ ಸ್ನೇಹವನ್ನು ಇಟ್ಕೊಂಡಿದ್ದಂಥವ್ರು. ಅವರ ನಂತರ ಅವರ ತಾಯಿಯವರು ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾಗಿ ಮತ್ತು ಲೋಕಸಭಾ ಕ್ಷೇತ್ರದ ಒಂದು ಅಭ್ಯರ್ಥಿಯಾಗಿ ಕೂಡ ಅವರು ಸ್ಪರ್ಧೆ ಮಾಡುವಂಥ ಸಂದರ್ಭದಲ್ಲಿ ನಾವು ಒಂದೆರಡು ಸಂದರ್ಭದಲ್ಲಿ ಅವರಿಗೆ ಬೆಂಬಲವನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ವಿ. ಆದರೆ ನಿರಂತರವಾಗಿ ಅವರು ನಮ್ಮ ಜೊತೆ, ಅವರ ಪಕ್ಷ ಬೇರೆ ಮತ್ತೊಂದಿರಲಿ, ಅವರು ನಮ್ಮ ಮನೆಗೆ ಬೆಂಗಳೂರಿನಲ್ಲಿ ಅವರು ಇವರ ಸಿಸ್ಟರ್ ಮನೆಗೆ, ಅಕ್ಕನ ಮನೆಗೆ ಬಂದಂಥ ಸಂದರ್ಭದಲ್ಲಿ IAS ಅಧಿಕಾರಿ ಮಂಜುನಾಥ್ ಪ್ರಸಾದ್ ನಿವೃತ್ತರಾಗಿದ್ದಾರೆ. ಅವ್ರ ಮನೆಗೆ ಬಂದಾಗ ಅವರು ನಮ್ಮ ಮನೆಗೆ ಬರ್ದಿರ, ನನ್ನ ಮಾತಾಡ್ತಿರೋ ಹೋಗ್ತಾನೆ ಇರಲಿಲ್ಲ ಅವ್ರ ತಾಯಿಯವರು. ಅದರಿಂದ ಆ ರೀತಿಯಾದಂಥ ಒಂದು ಉತ್ತಮ ಬಾಂಧವ್ಯ ಅವರ ಕುಟುಂಬಕ್ಕೆ, ನಮ್ಮ ಕುಟುಂಬಕ್ಕೆ ಇರ್ತಕ್ಕಂಥದ್ದು. ಇವತ್ತು ಅವರು ಕೂಡ ಇವತ್ತು ಎರಡು ಪ್ರಯತ್ನಗಳು ವಿಧಾನಸಭೆಗೆ ವಿಫಲ ಆದರೂ ಕೂಡ ಈಗ ಅಂತಿಮವಾಗಿ ಲೋಕಸಭೆಗೆ ಆಯ್ಕೆಯಾಗಿದ್ದಾರೆ. ಅವರು ಕೂಡ ಈ ಭಾಗದ ಬಗ್ಗೆ ಬಹಳಷ್ಟು ಕಾಳಜಿ ಇಟ್ಕೊಂಡು ಒಂದು ಒಳ್ಳೆಯ ರೀತಿಯಲ್ಲಿ ಒಂದು ಜವಾಬ್ದಾರಿಯುತವಾಗಿ ಒಬ್ಬ ಲೋಕಸಭಾ ಸದಸ್ಯರು ಯಾವ ರೀತಿ ನಡ್ಕೋಬೇಕು, ಒಂದು ಯಾವ ರೀತಿ ಸಂಯಮದಿಂದ ಇರಬೇಕು, ಯಾವ ರೀತಿ ಜನರ ಸಮಸ್ಯೆಗಳಿಗೆ ಸ್ಪಂದಿಸಬೇಕು, ಆ ನಿಟ್ಟಿನಲ್ಲಿ ಇವತ್ತು ಅವರು ಬಹಳ ಜವಾಬ್ದಾರಿಯಿಂದ ಅವರ ಒಂದು ಕಾರ್ಯವೈಖರಿಯನ್ನು ನಾವು ಗಮನಿಸ್ತಾ ಇದ್ದೀವಿ. ಅವರು ನನಗೆ ಹೇಳಿದೆ, ಈಗ ಈ ರೀತಿ ಖೇಲೋ ಇಂಡಿಯಾದಲ್ಲಿ ಏನಾದರೂ ಮಾಡಬೇಕು ಅಂತ ಹೇಳಿ. ಅವ್ರು ಹೇಳಿದ್ರು ಈ ಥರ 20 ಎಕರೆ ಅಂತ. ನಾನು ಅವ್ರಿಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತೇನೆ, ಯಾವ್ಯಾವ ರೀತಿ ಬೇರೆ ಬೇರೆ ಅವಕಾಶಗಳಿದ್ದಾವೆ ಅಂತಕ್ಕಂಥದ್ದು. ಇವತ್ತು ಚಿಂತಾಮಣಿಯಲ್ಲಿ ನಿಮ್ಗೆ ಗೊತ್ತಿದೆ, ಸ್ಟೇಡಿಯಂ ಮತ್ತೊಂದು ಎಲ್ಲ ಮತ್ತೆ ಮತ್ತೆ ನಾನು ಹೇಳೋಕೆ ಹೋಗೋದಿಲ್ಲ. ಅದರಿಂದ ಹಲವಾರು ಅಭಿವೃದ್ಧಿ ಕೆಲಸಗಳನ್ನ ಕೈಗೆತ್ತಿಕೊಂಡಿದ್ದೇವೆ. ಈಗ ಎದುರುಗಡೆ ಪಾಲಿಟೆಕ್ನಿಕ್ ಕಾಣ್ತಾ ಇದೆ. 76 ವರ್ಷ ಪೂರೈಸಿದೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು. 76 ವರ್ಷಕ್ಕೆ 76 ಕೋಟಿ ಇವತ್ತು ಅಭಿವೃದ್ಧಿಗೆ ಇವತ್ತು ನೀಡಿದ್ದಾರೆ ಅಂತಕ್ಕಂಥದ್ದು ನಿಮ್ಗೆ ಗೊತ್ತಿದೆ. ಅದರಿಂದ ಇವೆಲ್ಲ ನಾನು ಹೇಳ್ಕೊಂಡು ಹೋದ್ರೆ, ನಾನು ಹೇಳ್ತಾ ಇದ್ದೆ, ಎಲ್ಲ ನೀನೇ ಬರ್ಕೊಂಡ್ಬಿಟ್ಟಿದ್ಯಾ ಅಂತ ಸುರೇಶ್ ರೇಗಿಸ್ತಾ ಇದ್ರು.